AKASHVANI Madikeri.
ಕೇಳಿ ನುಡಿಚಿತ್ರ ಯಾಲದ ಕಂಪಿಗೆ ಚಿನ್ನದ ಹರುಷ.
ಕೊಡಗು ಮಲೆನಾಡು ಪ್ರದೇಶ, ಅಷ್ಟೇ ಪ್ರಕೃತಿ ರಮಣೀಯ ತಾಣ. ಇಲ್ಲಿಯ ಜನರ ಬದುಕು ಅಷ್ಟೇ ವೈಶಿಷ್ಟ್ಯಮಯ. ಭತ್ತದ ಕೃಷಿ ಇಲ್ಲಿಯ ಜನರ ಜೀವನದ ಅವಿಭಾಜ್ಯ ಅಂಗವಾದರೆ ಕಾಫಿ, ಮೆಣಸು, ಅಡಿಕೆ ಜನರ ಆರ್ಥಿಕ ಬೆಳೆ. ಇವೆಲ್ಲಕ್ಕಿಂತ ಹೆಚ್ಚಾಗಿ ಜಿಲ್ಲೆಯ ಹೆಮ್ಮೆಗೆ ಮುಕುಟವಿಟ್ಟಂತೆ ಇಲ್ಲಿ ರಾರಾಜಿಸುವುದು ಸಂಬಾರ ಬೆಳೆಗಳ ರಾಣಿ ಎಂದು ಹೆಗ್ಗಳಿಕೆ ಇರುವ ಘಮಘಮಿಸುವ ಏಲಕ್ಕಿ. ಪ್ರಪಂಚದಾದ್ಯಂತ ಎಲ್ಲೇ ಹೋಗಿ ಏಲಕ್ಕಿ ಇಲ್ಲದ ಮನೆಯೇ ಇಲ್ಲ. ಪ್ರತಿಯೊಂದು ಮನೆಯಲ್ಲೂ ಏನಾದರೂ ವಿಶೇಷ ತಿಂಡಿ ತಿನಿಸು ಮಾಡಬೇಕು ಎಂದಾದಲ್ಲಿ ಅಲ್ಲಿ ಏಲಕ್ಕಿ ಇರಲೇಬೇಕು. ಅಷ್ಟೊಂದು ಮಹತ್ವ ಈ ಸಂಬಾರ ಬೆಳೆಗಳ ರಾಣಿ ಏಲಕ್ಕಿಗೆ. ಏಲಕ್ಕಿ ದಕ್ಷಿಣ ಭಾರತದ, ಅದರಲ್ಲೂ ಮಲೆನಾಡು ಪ್ರದೇಶದ ಪ್ರಮುಖ ವಾಣಿಜ್ಯ ಬೆಳೆ. ಬಹಳ ವರ್ಷಗಳ ಹಿಂದೆ ಈ ಏಲಕ್ಕಿ ಕೃಷಿ ವ್ಯವಸ್ಥಿತ ಕೃಷಿಯಾಗಿರಲಿಲ್ಲ. ಎಲ್ಲೋ ದೂರದ ಮಲೆಗಳಲ್ಲಿ ಪ್ರಾಕೃತಿಕವಾಗಿ ಈ ಬೆಳೆ ಕಾಣಿಸಿಕೊಂಡದ್ದು ಕ್ರಮೇಣ ಇದರ ಮಹತ್ವ ಅರಿತುಕೊಂಡ ಜನ ಅಲ್ಪಮಟ್ಟಿಗೆ ಅಲ್ಲಿಂದಲೇ, ಅಂದರೆ ಮಲೆಗಳಲ್ಲೇ ಕೃಷಿ ಮಾಡತೊಡಗಿದ್ದರು. ಕಾಲಾನಂತರದಲ್ಲಿ ಏಲಕ್ಕಿಯ ಮಹತ್ವ ತಿಳಿಯಲ್ಪಟ್ಟು ವ್ಯವಸ್ಥಿತ ಕೃಷಿ ಆರಂಭವಾಯಿತು. ಏಲಕ್ಕಿಯ ಕುರಿತಾಗಿ ವೈಜ್ಞಾನಿಕವಾಗಿ ಸಂಶೋಧನೆಗಳು ಆರಂಭಗೊಂಡವು. ಸಾವಿರದ ಒಂಬೈನೂರ ನಲವತ್ನಾಲ್ಕು ಏಲಕ್ಕಿ ವಿಷಯಕ್ಕೆ ಒಂದು ಮೈಲುಗಲ್ಲು. ದಕ್ಷಿಣ ಭಾರತದ ಏಲಕ್ಕಿ ಬೆಳೆಯುವ ಪ್ರದೇಶಗಳಾದ ಕೇರಳದ ಇಡುಕ್ಕಿ, ವೈನಾಡ್, ಕೊಡಗು, ಸಕಲೇಶಪುರಗಳಲ್ಲಿ ಚಿಂತನೆ ಶುರುವಾಗಿ ಸಂಶೋಧನೆ ಪ್ರಾರಂಭವಾಯಿತು. ಸಾವಿರದ ಒಂಬೈನೂರ ಅರವತ್ತೊಂದರ ದಶಕ ಕೊಡಗು ಜಿಲ್ಲೆಗೆ ಸಂಬಂಧಪಟ್ಟಂತೆ ಏಲಕ್ಕಿ ವಿಷಯದಲ್ಲಿ ಹೆಮ್ಮೆಯ ಸಂಗತಿ. ಜಿಲ್ಲೆಯ APPANGALA ಎಂಬ ಗ್ರಾಮದಲ್ಲಿ ಸಂಬಾರ ಬೆಳೆಗಳ ರಾಣಿಯ ಸಂಶೋಧನಾ ಸಂಸ್ಥೆ ತಲೆ ಎತ್ತಿತ್ತು.
ಸಂಸ್ಥೆಯ ಅಸ್ತಿತ್ವ ಕುರಿತು ವಿಜ್ಞಾನಿ ಅಂಕೇಗೌಡ ಅವರು ಹೇಳುವುದು ಹೀಗೆ.
ಏಲಕ್ಕಿ ಅನ್ನೋದನ್ನು ನಾವು ಸಾಂಬಾರ್ ರಾಣಿ ಅಂತ ಹೇಳ್ತೇವೆ. ಆದರೆ ಕೆಲವು ಕೀಟ ಬಾಧೆಗಳು ತುಂಬ ಶುರುವಾಗಿ ಸುಮಾರು ಸಾವಿರದ ನಲವತ್ತರಿಂದ ಐವತ್ತರವರೆಗೆ ಕೀಟ ಬಾಧೆ ಶುರುವಾಗಿ ಮೈಸೂರು ಸರ್ಕಾರದಲ್ಲಿ ಒಬ್ಬ ಕೀಟಶಾಸ್ತ್ರಜ್ಞನನ್ನು ಬಿಟ್ಟರು. ಅವರು ಈ ಪ್ರದೇಶವನ್ನೆಲ್ಲ ಸರ್ವೆ ಮಾಡಿ ಆ ಕೀಟವನ್ನು ಹೇಗೆ ನಿಯಂತ್ರಿಸಬೇಕು ಅಂತ ಹೇಳಿ ಚಿಂತನೆ ಶುರು ಮಾಡಿದರು. ಆ ಚಿಂತನೆಯಲ್ಲಿ ಒಂದು ಸಂಶೋಧನೆಯ ಕೇಂದ್ರಗಳನ್ನು ಮಾಡಬೇಕಾಗುತ್ತೆ ಅಂತ ಬಂದಾಗ ಸಾವಿರದ ಒಂಬೈನೂರ ನಲವತ್ತ್ನಾಲ್ಕರಲ್ಲಿ ಚಿಂತನೆ ಶುರುವಾಗಿ, ಅಂದರೆ ಸಾವಿರದ ಒಂಬೈನೂರ ಅರವತ್ತರಲ್ಲಿ ನಮ್ಮ ಆ ಕರ್ನಾಟಕ ರಾಜ್ಯದ ಮರಿಗೌಡರು ಕಾಲ ಅದು. ಸೊ ಆವಾಗ ಈ ಚಿಂತನೆಗಳು ಶುರುವಾಗಿ ಈ ತೋಟಗಾರಿಕಾ ಬೆಳೆಗಳ ಬಗ್ಗೆ ಅಥವಾ ಸಾಂಬಾರು ಬೆಳೆಗಳ ಬಗ್ಗೆ ಒಂದು ಸಂಶೋಧನಾ ಕೇಂದ್ರವನ್ನು ಮಾಡಬೇಕು ಅಂತ ಶುರುವಾಗಿದೆ. ಸೊ ಆವಾಗ ಮೈಸೂರು ಸರ್ಕಾರದಲ್ಲಿದ್ದಂಥ ಕಾಲ ತೋಟಗಾರಿಕೆ ಇಲಾಖೆ. ಆಗ ಅವರು ಈ ಸಂಶೋಧನೆ ಬಗ್ಗೆ ಯೋಚನೆ ಮಾಡಿ ಸೊ ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಸಾಂಬಾರು ಬೆಳೆಗಳ ಸಂಶೋಧನಾ ಕೇಂದ್ರ ಅಪ್ಪಂಗಲ ಅಂತ ಶುರು ಮಾಡಿದ್ದಾರೆ. ಆನಂತರ ಈ ಸಂಶೋಧನಾ ಕೇಂದ್ರಗಳು ಸೊ ಭಾರತ ಸರ್ಕಾರಕ್ಕೆ ಹೇಗೆ ಲಿಂಕ್ ಮಾಡ್ಬೋದು ಅಂತ ನೋಡಿದಾಗ, ಸೊ ಇದನ್ನು ನಮ್ಮ ಭಾರತೀಯ ಕೃಷಿ ಸಂಶೋಧನಾ ಸಂಸ್ಥೆಯ ವತಿಯಲ್ಲಿ ಈ ಏಲಕ್ಕಿ ಬಗ್ಗೆ ಯಾವುದೇ ಸಂಶೋಧನಾ ಕೇಂದ್ರ ಆವಾಗ ಇರಲಿಲ್ಲ. ಆಗ ಇದು ಒಂದು ತೋಟಗಾರಿಕಾ ಇಲಾಖೆಗೆ, ಅಂದರೆ ನಮ್ಮದೇ ಆದಂಥ ಸಂಶೋಧನಾ ಸಂಸ್ಥೆ ನಮ್ಮ ಚಟ್ಟಳ್ಳಿಯಲ್ಲಿ ಇದೆ. ಅದರ ಅಡಿಯಲ್ಲಿ ಈ ಜಾಗವನ್ನು ಅಥವಾ ಏಲಕ್ಕಿ ಸಂಶೋಧನಾ ಕೇಂದ್ರ ಅಥವಾ ಸಾಂಬಾರು ಬೆಳೆಗಳ ಸಂಶೋಧನಾ ಕೇಂದ್ರವನ್ನು ಬಿಟ್ಟುಕೊಟ್ಟಿದ್ದಾರೆ. ಸೊ ಆವಾಗ ಅದು ಇದನ್ನು I C R ಸಿಸ್ಟಮ್ಗೆ ಬಂದಾಯಿತು ಲ್ಯಾಂಡ್. ಆನಂತರ ಏನಾಗಿದೆ ಅಂದರೆ ಈ ತೋಟಗಾರಿಕಾ ಬೆಳೆಗಳ ಮತ್ತೆ ವಿಂಗಡಣೆ ಆಗಿದೆ, ಬೇರೆ ಬೇರೆ ಸಂಸ್ಥೆಗಳಿಗೆ ವರ್ಗಾವಣೆಗಳಾಗಿದ್ದಾವೆ. ಆವಾಗ ನಮ್ಮ ಕಾಸರಗೋಡಿನಲ್ಲಿರುವ ತೋಟಗಾರಿಕಾ ಬೆಳೆಗಳು ಅಂದರೆ ತೆಂಗು, ಅಡಿಕೆಯ ಸಂಶೋಧನೆಗೋಸ್ಕರ ಆ ಸಂಸ್ಥೆ ಶುರುವಾಯಿತು. ಅದರ ಜೊತೆಗೆ ಸಾಂಬಾರು ಬೆಳೆಗಳು ಇತ್ತು, ಕ್ಯಾಶ್ಯೂ ಇತ್ತು. ಆವಾಗ ಸುಮಾರು ಎಪ್ಪತ್ತ ಎರಡರಲ್ಲಿ ಸಾಂಬಾರು ಬೆಳೆಗಳ ಸಂಸ್ಥೆ ತಿರ್ಗಾ ವರ್ಗಾವಣೆ ಆಯಿತು. ಅಂದರೆ ಡಿವಿಷನ್ ಆದಾಗ ಒಂದು ಸಾಂಬಾರು ಬೆಳೆಗಳ ಒಂದು ಸಂಸ್ಥೆ ಸೃಷ್ಟಿಯಾಯಿತು. ಅದು ಕಲ್ಲಿಕೋಟೆಯಲ್ಲಿದೆ. ಅದು ಸುಮಾರು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಆ ಸಂಸ್ಥೆ ಪ್ರಾರಂಭವಾಯಿತು. ಆ ಸಂಸ್ಥೆ ಪ್ರಾರಂಭವಾದಾಗ ಏಲಕ್ಕಿ ಸಂಶೋಧನಾ ಕೇಂದ್ರ ಅದು ಎಪ್ಪತ್ತೆರಡರಲ್ಲಿ ಬಂದಾಗ ಎಪ್ಪತ್ತೆರಡರಲ್ಲಿ ನಾಮಕರಣ ಆಗಿದೆ. ಭಾರತೀಯ ಸಾಂಬಾರು ಬೆಳೆಗಳ ಸಂಶೋಧನಾ ಸಂಸ್ಥೆ ಕಲ್ಲಿಕೋಟೆಗೆ ವರ್ಗಾವಣೆ ಆಗಿದೆ. ಅವತ್ತಿನಿಂದ ಈ ಸಂಸ್ಥೆಯ ಹೆಸರು ಹಿಂದೆ ಕಾಸರಗೋಡಿಗೆ ಹೋದಾಗ ಇದನ್ನು ಏಲಕ್ಕಿ ಸಂಶೋಧನಾ ಕೇಂದ್ರ ನಾಮಕರಣ ಆಗಿದೆ. ಏಕೆ ಅಂತ ಹೇಳಿದರೆ ಸಾಂಬಾರು ಬೆಳೆಗಳಲ್ಲಿ ಏಲಕ್ಕಿಯನ್ನು ಈ ಪ್ರದೇಶದಲ್ಲಿ ಬೆಳಿಬೋದು. ಇದು ಉದ್ದೇಶ ಅಂದರೆ ಏಲಕ್ಕಿ ಬೆಳೀಲಿಕ್ಕೆ ಅಥವಾ ಏಲಕ್ಕಿ ಬಗ್ಗೆ ಸಂಶೋಧನೆ ಮಾಡಲಿಕ್ಕೆ ಭಾರತ ಸರ್ಕಾರದಿಂದ ಒಂದು ಸ್ಥಳವನ್ನು ಬೇಕಾಗಿತ್ತು. ಅದಕ್ಕೆ ಈ ಸ್ಥಳವನ್ನು ಆಯ್ಕೆ ಮಾಡಿದ್ದಾರೆ. ಸೊ ಅದಕ್ಕೆ ಏಲಕ್ಕಿ ಸಂಶೋಧನಾ ಕೇಂದ್ರ ಅಂತ ಹೆಸರು ಬಂದಿದೆ.
ಅಪ್ಪಂಗಳ ಕೊಡಗು ಜಿಲ್ಲೆಯ ಮಡಿಕೇರಿ ತಾಲೂಕಿಗೆ ಸೇರಿದೆ. ಜಿಲ್ಲಾ ಕೇಂದ್ರದಿಂದ ಭಾಗಮಂಡಲ ರಸ್ತೆಯಲ್ಲಿ ಎಂಟು ಕಿಲೋಮೀಟರ್ ದೂರದಲ್ಲಿದೆ.
ಇಲ್ಲಿ ಇರುವ ಕೇಂದ್ರ ಸರ್ಕಾರದ ಅಧೀನದ ಭಾರತೀಯ ಸಂಬಾರ ಬೆಳೆಗಳ ಸಂಶೋಧನಾ ಸಂಸ್ಥೆ ಏಲಕ್ಕಿ ಸಂಶೋಧನಾ ಕೇಂದ್ರ ಹದಿನೇಳು ಪಾಯಿಂಟ್ ನಾಲ್ಕು ಹೆಕ್ಟೇರ್ ವಿಸ್ತೀರ್ಣದಲ್ಲಿ ಏಲಕ್ಕಿ ಬೆಳೆಗೆ ಸಂಬಂಧಪಟ್ಟ ಸಂಶೋಧನಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಅದರ ಜೊತೆ ಜೊತೆಗೆ ಕರಿಮೆಣಸು, ಶುಂಠಿ, ಅರಿಶಿನ, ಜಾಯಿಕಾಯಿ, ಪುನರ್ಪುಳಿ ಬೆಳೆಗಳ ಬಗ್ಗೆಯೂ ಕೂಡ ಸಂಶೋಧನೆ ನಡೆಸಿ ರೈತರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಸಹಕಾರಿಯಾಗಿದೆ. ಏಲಕ್ಕಿಗೆ ಸಂಬಂಧಿಸಿದಂತೆ ವಂಶವಾಹಿ ಸಂಪನ್ಮೂಲಗಳ ಸಂಗ್ರಹ, ಸಂರಕ್ಷಣೆ, ಅಧಿಕ ಇಳುವರಿ ನೀಡುವ ಹಾಗೂ ರೋಗ ನಿರೋಧಕ ಶಕ್ತಿ ಹೊಂದಿರುವ ತಳಿಗಳ ಅಭಿವೃದ್ಧಿ, ಹೀಗೆ ಹತ್ತು ಹಲವು ಉದ್ದೇಶಗಳನ್ನು ಈ ಅಪ್ಪಂಗಳದ ಏಲಕ್ಕಿ ಸಂಶೋಧನಾ ಕೇಂದ್ರ ಹೊಂದಿದೆ.
ಈ ಸಂಸ್ಥೆಯ ಮುಖ್ಯ ಉದ್ದೇಶಗಳಂತ ಹೇಳಿದರೆ, ಒಂದು ಏಲಕ್ಕಿ ಅಂತ ತಗೊಂಡ್ರೆ ಏಲಕ್ಕಿಯಲ್ಲಿ ಇರುವಂತಹ ಉತ್ತಮ ಗಿಡಗಳು ಈ ಪ್ರದೇಶಗಳಲ್ಲಿ, ಭಾರತ ದೇಶದಲ್ಲಿ ಅಥವಾ ಎಲ್ಲಿ ಏಲಕ್ಕಿ ಬೆಳೀತಾರೆ ಅಲ್ಲಿ ಇರುವಂತಹ ಸಂಪನ್ಮೂಲ ಅಥವಾ ಗಿಡಗಳ ಸಂಪನ್ಮೂಲವನ್ನು ಶೇಖ ತಂದು ಈ ಸಂಸ್ಥೆಯಲ್ಲಿ ಶೇಖರಣೆ ಮಾಡ್ಕೋಬೇಕು. ಎರಡನೇದು, ಅಧಿಕ ಇಳುವರಿ ಕೊಡುವಂಥ ಉತ್ತಮ ಗುಣಮಟ್ಟದ ರೋಗ ನಿರೋಧಕ ತಳಿಗಳನ್ನು ಬಿಡುಗಡೆ ಮಾಡಬೇಕಾಗತ್ತೆ. ಮತ್ತು ಬರ ಎಲ್ಲಿ, ಯಾಕೆಂದರೆ ಮಳೆ ಒಂದು ಕೆಲವು ವರ್ಷಗಳು ಬರುತ್ತೆ, ಕೆಲವು ವರ್ಷ ಬರದೇ ಇರ್ಬೋದು. ಬ ಬರವನ್ನು ತಡೆದುಕೊಳ್ಳುವಂತಹ ತಳಿಗಳು ಏನಾದರೂ ಇದ್ದರೆ ಅಂಥದ್ದನ್ನು ಸಂಶೋಧನೆ ಮಾಡಿ ಬಿಡುಗಡೆ ಮಾಡುವ ಒಂದು ಒಂದು ಉದ್ದೇಶ. ಮತ್ತು ಸಮಗ್ರ ಕೀಟ ರೋಗ ನಿರ್ವಹಣಾ ಪದ್ಧತಿಯನ್ನು ನಾವು ಅಭಿವೃದ್ಧಿ ಮಾಡ್ಕೊಳ್ಬೇಕು. ಏಕಬೆಳೆ ಮತ್ತು ಮಿಶ್ರ ಬೆಳೆ ಪದ್ಧತಿಯನ್ನು ಏನೇನು ಕೃಷಿಗೆ ಗಮನದಲ್ಲಿಟ್ಕೊಂಡು ಉತ್ತಮವಾಗಿ ಇಳುವರಿ ಮಾಡಬೇಕಾದ್ರೆ ಏನೇನು ನಾವು ಮಾಡಬೇಕು ಅದನ್ನು ಮಾಡೋದು. ಅದ್ರ ಜೊತೆಗೆ ಗುಡ್ಡಗಾಡು ಪ್ರದೇಶಕ್ಕೆ ಹೊಂದಿಕೊಳ್ಳುವಂಥ ಪ್ರಮುಖ ಸಾಂಬಾರು ಬೆಳೆಗಳನ್ನು ಅಥವಾ ಅದಕ್ಕೆ ಈ ಏಲಕ್ಕಿ ತಳಿಗಳನ್ನು ಅಭಿವೃದ್ಧಿ ಮಾಡೋದು. ರೈತರಿಗೆ ತರಬೇತಿ ಮತ್ತು ಇತರ ಪ್ರದೇಶಗಳಿಗೆ ಸೂಕ್ತವಾಗುವಂಥ ಸಾಂಬಾರು ಪದಾರ್ಥಗಳ ಉತ್ಪಾದನೆಗೆ ತಂತ್ರಜ್ಞಾನವನ್ನು ರೂಪಿಸುವುದು. ಮತ್ತು ಇಲ್ಲಿ ಇರುವಂಥ ಯಾವುದೇ ರೈತರ ಸಮಸ್ಯೆ ಸಾಂಬಾರು ಬೆಳೆಗಳ ಬಗ್ಗೆ, ಎಲ್ಲ ಬೆಳೆಗಳ ಬಗ್ಗೆ ಈ ಸಂಸ್ಥೆಯಿಂದ ಮಾಡಲಿಕ್ಕಾಗದೇ ಇದ್ದರೂ ಇದು ಒಂದು ಸಾಂಬಾರು ಬೆಳೆಗಳ ಸಂಶೋಧನಾ ಕೇಂದ್ರದ ಅಡಿಯಲ್ಲಿ ಬರೋದ್ರಿಂದ ಏಲಕ್ಕಿ ಸಂಶೋಧನೆ ಅಂತ ಇದ್ರೂ ಸುಧಾ ನಾವು ಏನಾದರೂ ರೈತರಿಗೆ ಸಮಸ್ಯೆಗಳಿದ್ದರೆ ಅದನ್ನು ಪರಿಹಾರ ಮಾಡೋದು, ರೈತರ ವಿಚಾರಣಾ ಸಂಕಿರಣದಲ್ಲಿ ಭಾಗವಹಿಸಿ ಮತ್ತು ಮಾಹಿತಿಯನ್ನು ಕೊಡೋದು ಇದರದ್ದು ಉದ್ದೇಶ ಆಗಿರುತ್ತೆ.
ಕೇವಲ ಬೆಳೆಯ ಸಂವರ್ಧನೆ, ಅಧಿಕ ಇಳುವರಿಯ ಚಿಂತನೆ, ತಂತ್ರಜ್ಞಾನಗಳತ್ತ ಗಮನಹರಿಸಿದರೆ ಸಾಕೆ? ಒಂದು ಗಿಡ ಎಲ್ಲ ತರಹದ ತೊಂದರೆಗಳನ್ನು ಸಹಿಸಿಕೊಂಡು ತನ್ನ ಶಕ್ತಿ ಮೀರಿ ಇಳುವರಿ ನೀಡಲು ಹೇಗೆ ಸಾಧ್ಯ? ಎಲ್ಲ ಜೀವಿಗಳಂತೆಯೇ ಸಸ್ಯರಾಶಿಗೂ ರೋಗಬಾಧೆ ಇದ್ದದ್ದೇ. ಏಲಕ್ಕಿಗೆ ಬಾಧಿಸುವ ರೋಗ ಒಂದೇ ಎಂಬ ಭಾವನೆ ಇದೆ, ಅದು ಕಟ್ಟೆ ರೋಗ. ಕೇವಲ ಅದೊಂದೇ ಅಲ್ಲ, ಮತ್ತಷ್ಟು ರೋಗಗಳು ಏಲಕ್ಕಿಯನ್ನ ಬಾಧಿಸುತ್ತವೆ.
ಅಂತಹ ರೋಗಗಳನ್ನು ನಿರೋಧಿಸುವ ಅಂಶಗಳ ಬಗ್ಗೆ ಹಾಗೂ ರೋಗ ನಿರೋಧಕ ಶಕ್ತಿ ಹೊಂದಿರುವ ತಳಿಗಳನ್ನು ಕಂಡುಹಿಡಿದು ಅಭಿವೃದ್ಧಿಪಡಿಸಿರುವ ಹೆಮ್ಮೆ ಅಪ್ಪಂಗಳದ ಏಲಕ್ಕಿ ಸಂಶೋಧನಾ ಕೇಂದ್ರದ್ದು.
ಈ ಸಂಸ್ಥೆಯ ಒಂದು ಪ್ರಮುಖ ಸಾಧನೆ ಅಂತ ಹೇಳಿದರೆ ಇದೊಂದು ರೈತರ ಒಡನಾಡಿ ಇರುವಂಥ ಒಂದು ಮುಖ್ಯ ಸಂಸ್ಥೆ ಅಂತ ನನ್ನ ಮನಸ್ಸಿಗೆ ಬರ್ತಾ ಇದೆ. ಸೊ ಇದರಲ್ಲಿ ಮುಖ್ಯ ಸಾಧನೆಗಳಂತ ತಗೊಂಡ್ರೆ ಈ ಏಲಕ್ಕಿಯ ದಕ್ಷಿಣ ಭಾರತದಲ್ಲಿ ಬೆಳೆಯುವಂತಹ ಬೆಳೆ, ಸೊ ಇದರ ಜೀವ ವೈವಿಧ್ಯತೆಯನ್ನು ಈ ಸಂಸ್ಥೆಗೆ ತಂದು, ಅಂದರೆ ಇದು ಒಂದು ಸಣ್ಣ ಕೇಂದ್ರ ಭಾರತ ಸರ್ಕಾರಕ್ಕೆ ಆಗಲಿ ತಗೊಳ್ಳಿ ಅಂಥ ಎಲ್ಲ ಪ್ರದೇಶದಲ್ಲಿ ಬೆಳೆಯುವಂತಹ ಬೇರೆ ಬೇರೆ ಗುಣಗಳುಳ್ಳ ಏಲಕ್ಕಿ ಗಿಡಗಳನ್ನು ಈ ಸಂಸ್ಥೆಗೆ ತಂದು ಅವುಗಳನ್ನು ನೆಟ್ಟಿ ಬೆಳೆಸಿ ಅದನ್ನು ಮತ್ತೆ ಸಂಶೋಧನೆಗೆ ಉಪಯೋಗಿಸಬೇಕಾಗಿದೆ. ಮತ್ತು ಅದರಲ್ಲಿ ಕೆಲವು ಕಾಡು ಗಿಡಗಳಿರ್ತವೆ, ಆ ಕಾಡು ಜಾತಿಯ ಗಿಡಗಳನ್ನು ಸುಧಾ ಇಲ್ಲಿ ತಂದು ಇಟ್ಟುಕೊಂಡು ಮುಂದೆ ಏನಾದರೂ ಅದರಿಂದ ಪ್ರಯೋಜನ ಆಗುತ್ತಾ ನೋಡುವಂಥ ಕರ್ತವ್ಯ ಇಲ್ಲಿ ಮಾಡ್ತಾ ಇದ್ದಾವೆ. ಸೊ ಎರಡನೇದಾಗಿ ಅಧಿಕ ಇಳುವರಿ ಕೊಡುವಂತಹ ತಳಿಗಳು, ಅಂದರೆ ಈ ಸಂಪತ್ತನ್ನು, ಜೀವ ಸಂಪತ್ತನ್ನು, ಬೆಳೆಗಳ ಗಿಡಗಳ ಸಂಪತ್ತನ್ನು ಉಪಯೋಗಿಸ್ಕೊಂಡು ಅಧಿಕ ಇಳುವರಿ ತಳಿಗಳಾದ ಅಪ್ಪಂಗಲ ಒಂದು ಅಥವಾ I S R Kodagu ಸುವ ಅಂತೇಳಿ ಅಥವಾ ನಮ್ಮ ರೈತರಲ್ಲಿ ಕ್ಲೋನ್ ತರ್ಟಿ ಸೆವೆನ್ ಅಂತ ಹೇಳ್ತೇವೆ. ಸೊ ಈ ತಳಿಗಳ ಅಭಿವೃದ್ಧಿ ಮತ್ತು ಕೊಳೆ ನಿರೋಧಕ ಶಕ್ತಿ ಒಂದು ಎಲ್ಲಿ ನಾವು ಮೊದಲು ನಾವು ಏಲಕ್ಕಿಯನ್ನು ಓನ್ಲಿ ನಮ್ಮ ಗದ್ದೆ ಪ್ರದೇಶಗಳಲ್ಲಿ ಅಥವಾ ವ್ಯಾಲಿಗಳಲ್ಲಿ ಬೆಳೀತಾ ಇದ್ವಿ, ಅಲ್ಲಿ ಕೊಳೆ ರೋಗ ಜಾಸ್ತಿ ಬರ್ತಾಯಿತ್ತು. ಸೊ ಅದನ್ನು ರೋಗ ತಾಳಿಕೊಳ್ಳುವಂಥ ಶಕ್ತಿ ಇರುವಂಥ ಗಿಡಗಳನ್ನು ನಾವು ಮಾಡಬೇಕಿತ್ತು, ಅದನ್ನು ಮಾಡಿದ್ದೇವೆ. ಅದೊಂದು ಕೊಳೆ ನಿರೋಧಕ ಶಕ್ತಿ ಇರುವ I A S R Avinash ತಳಿ ಬಿಡುಗಡೆ ಆಗಿದೆ. ಇನ್ನೊಂದು ಮುಖ್ಯ ಸಮಸ್ಯೆ ಇದ್ದಿದ್ದು ಅಂದರೆ ಕಟ್ಟೆ ರೋಗ. ಸೊ ಕಟ್ಟೆ ರೋಗ ಅಂತ ಹೇಳಿದರೆ ಅದನ್ನು ಬಿಟ್ಬಿಟ್ರೆ ತೋಟಕ್ಕೆಲ್ಲ ಹರಡ್ಬಿಡುತ್ತೆ, ಆನಂತರ ಇಳುವರಿ ಕುಂಠಿತ ಆಗುತ್ತೆ. ಸೊ ಅದಕ್ಕೆ ನಮ್ಮಲ್ಲಿ ಡಾಕ್ಟರ್ ವೇಣುಗೋಪಾಲ್ ಅಂತ ಒಬ್ಬರು ವಿಜ್ಞಾನಿಗಳು ಸುಮಾರು ಹದಿನೇಳರಿಂದ ಇಪ್ಪತ್ತು ವರ್ಷಗಳ ಪ್ರಯತ್ನದಿಂದ ಒಂದು ಕಟ್ಟೆ ರೋಗ ಸಹಿಸುವ ಶಕ್ತಿ ಇರುವಂತಹ ತಳಿಯನ್ನು I A S R ವಿಜೇತ ಅಂತ ಹೇಳಿ ಬಿಡುಗಡೆ ಮಾಡಿದ್ದಾರೆ.
ಎಲ್ಲೋ ಮಲೆಗಳಲ್ಲಿ ಕಾಡು ಕುರುಚಲುಗಳ ನಡುವೆ ಪ್ರಕೃತಿಯ ಕೊಡುಗೆಯಾಗಿ ಬೆಳೆಯುತ್ತಿದ್ದ ಏಲಕ್ಕಿಗೆ ಸಂಶೋಧನೆಗಳ ಸುಯೋಗ ಬಂದಿದ್ದೇ ತಡ ಬೆಳೆಯ ಉತ್ಪಾದನೆಯ ಕುರಿತಾಗಿಯೂ ಚಿಂತನೆ ಹರಿಯತೊಡಗಿತ್ತು. ಇದರ ಫಲವಾಗಿ ಕಾಫಿ, ಅಡಿಕೆ, ತೆಂಗಿನ ತೋಟಗಳಲ್ಲಿ ಮಿಶ್ರ ಬೆಳೆಯಾಗಿ ಏಲಕ್ಕಿಯನ್ನ ಪರಿಚಯಿಸಿತು. ಇದರೊಂದಿಗೆ ಏಲಕ್ಕಿ, ಕರಿಮೆಣಸು ಅಧಿಕ ಉತ್ಪಾದನೆಯ ತಾಂತ್ರಿಕತೆಗಳನ್ನು ಅಭಿವೃದ್ಧಿಪಡಿಸಿ ರೈತರ ತೋಟಗಳಲ್ಲಿಯೇ ಕ್ಷೇತ್ರ ಪ್ರಾತ್ಯಕ್ಷತೆಯ ಮೂಲಕ ತೋರಿಸಿಕೊಡುವ ಪ್ರಯತ್ನ ಒಂದೆಡೆಯಾದರೆ, ಕೇವಲ ಮಳೆ ಆಶ್ರಿತ ಬೆಳೆ ಎಂದೇ ಬಿಂಬಿಸಲಾಗಿದ್ದ ಏಲಕ್ಕಿಯನ್ನ ಬರ ಪರಿಸ್ಥಿತಿಯಲ್ಲೂ ಸಮೃದ್ಧಿಯಾಗಿಡಬಲ್ಲ ಆವಿಷ್ಕಾರವನ್ನು ಅಪ್ಪಂಗಳದ ಏಲಕ್ಕಿ ಸಂಶೋಧನಾ ಕೇಂದ್ರ ಮಾಡಿದೆ.
ಈ ಬೆಳೆ ಉತ್ಪಾದನೆ ಅಂತ ತಗೊಂಡ್ರೆ ಒಂದು ಉತ್ತಮವಾದ ಏಲಕ್ಕಿ ಸಸಿಗಳನ್ನು, ಇನ್ನೊಂದು ಕರ್ನಾಟಕದಲ್ಲಿ ತಗೊಂಡ್ರೆ ನಾವು ಇನ್ನೂ ಬೀಜದಿಂದ ಮಾಡಿದಂಥ ಗಿಡಗಳನ್ನು ನೆಡ್ತಾ ಇದ್ದೇವೆ. ಕೇರಳದಲ್ಲಿ ತಗೊಂಡ್ರೆ ನಾವು ಆಗಲೇ ಕಂದುಗಳಿಂದ ಮಾಡಿದಂತಹ ಗಿಡಗಳನ್ನು ನೆಡ್ತಾ ಇದ್ದೇವೆ.
ಬೀಜದಿಂದ ಮಾಡಿದಂಥ ಉದ್ದೇ ಗಿಡಗಳನ್ನು ನಾವು ನೆಡ್ತಾ ಇರೋದ್ರಿಂದ ಇನ್ನೂ ಏನು ವ್ಯತ್ಯಾಸಗಳು ತುಂಬ ಇಳುವರಿಯಲ್ಲಿ ವ್ಯತ್ಯಾಸಗಳು ಜಾಸ್ತಿ ಕಾಣ್ತಾ ಇದೆ. ಕಂದುಗಳಿಂದ ಮಾಡಿದರೆ ವ್ಯತ್ಯಾಸಗಳು ಕಡಿಮೆ ಆಗಿತ್ತು. ಆದರೆ ಎರಡನೇ ಉದ್ದೇಶ, ಈ ಎರಡು ಅಭಿವೃದ್ಧಿ ಅಂದರೆ ತಾಂತ್ರಿಕತೆಗಳು ನಮ್ಮ ಸಂಸ್ಥೆಯಲ್ಲಿ ಇದೆ. ಕೆಲವು ರೈತರು ಅದನ್ನು ಉಪಯೋಗ ಪಡ್ಕೊಂಡಿದ್ದಾರೆ. ಏಲಕ್ಕಿ ಕರಿಮೆಣಸಿನಲ್ಲಿ ಅಧಿಕ ಉತ್ಪಾದನೆ ತಾಂತ್ರಿಕತೆ ನಮ್ಮಲ್ಲಿ ಇರೋದರಿಂದ ರೈತರ ತೋಟದಲ್ಲಿ ಇದನ್ನು ಮಾಡಿ ತೋರಿಸಿದ್ದೇವೆ. ಏಲಕ್ಕಿಯನ್ನು ಕಾಫಿ, ಅಡಿಕೆ, ತೆಂಗು ತೋಟಗಳಲ್ಲಿ ಮಿಶ್ರ ಬೆಳೆಯಾಗಿ ಬೆಳೆದು ಉತ್ತಮ ಇಳುವರಿಯನ್ನು ಮತ್ತು ಆದಾಯ ಗಳಿಸಬಹುದು ಎಂದು ತೋರಿಸಲಾಗಿದೆ. ಬರ ಸಹಿಷ್ಣುಕೊಳ್ಳುವ ತಳಿಗಳನ್ನು ಸುಧಾ ಅಭಿವೃದ್ಧಿ ಮಾಡ್ತಿದ್ದೇವೆ. ಕರಿಮೆಣಸಿಗೆ ಮೆಣಸಿನಲ್ಲಿ ಏಪ್ರಿಲ್ ಮೇನಲ್ಲಿ ಗಿಡದ ಬುಡಕ್ಕೆ ನೀರು ಕೊಟ್ಟರೆ ನೆರಳು ತೆಗೆದರೆ ಉತ್ತಮ ಇಳುವರಿಯನ್ನು ಪಡೀಬೋದು ಅಂತ ಹೇಳಿ ತೋರಿಸ್ಕೊಡಲಾಗಿದೆ. ಮತ್ತು ಬೆಳೆ ಸಂರಕ್ಷಣೆ ಅಂತ ತೊಗೊಂಡ್ರೆ ಅದನ್ನು ಆಗಲೇ ಹೇಳಿದಾಗೆ ಕೊಳೆ ರೋಗ ನಿರೋಧಕ ಶಕ್ತಿ ಇರುವಂಥ ತಳಿ ಬಿಡುಗಡೆಯಾಗಿದೆ, ಕಟ್ಟೆ ರೋಗ ನಿರೋಧಕ ಶಕ್ತಿ ಇರುವಂಥ ತಳಿ ಬಿಡುಗಡೆ ಆಗಿದೆ. ಇತ್ತೀಚೆಗೆ ಡಾಕ್ಟರ್ ಬಿಜು ಅಂತ ನಮ್ಮ ಸಂಸ್ಥೋ ಸಂಶೋಧನಾ ಕೇಂದ್ರದಲ್ಲಿ ಒಬ್ಬರು ವಿಜ್ಞಾನಿ ಹೊಸ ರೋಗ ಬನಾನಾ ಬ್ಲ್ಯಾಕ್ ಮೊಸೈಕ್ ವೈರಸ್ ಅಂತ ಆಗಲೇ ಈಗ ಇತ್ತೀಚೆಗೆ ಅವರು ಕಂಡುಹಿಡಿದು ಅದರ ಬಗ್ಗೆ ರೈತರಿಗೆ ಮುನ್ನೆಚ್ಚರಿಕೆ ಕ್ರಮಗಳನ್ನು ಹೇಳ್ಕೊಡ್ತಾ ಇದ್ದಾರೆ. ಮತ್ತು ಏಲಕ್ಕಿ ಹಾಗೂ ಕಾಳುಮೆಣಸಿನ ಗಿಡಗಳನ್ನು ನಮ್ಮ ಸಂಸ್ಥೆಯಿಂದ ರೈತರಿಗೆ ಕೊಡ್ತಾ ಇದ್ದೇವೆ.
ಅಪ್ಪಂಗಳದ ಏಲಕ್ಕಿ ಸಂಶೋಧನಾ ಕೇಂದ್ರದ ಸಾಧನೆಗಳ ಕುರಿತು ಮಾತನಾಡುವಾಗ ಅಲ್ಲಿಯ ಸಿಬ್ಬಂದಿಗಳ ಉತ್ಸಾಹ ಇಮ್ಮಡಿಗೊಳ್ಳುತ್ತದೆ. ದಕ್ಷಿಣ ಭಾರತದ ಪ್ರಮುಖ ಜೀವವೈವಿಧ್ಯ ತಾಣಗಳಲ್ಲಿ ಬೆಳೆಯುವ ಏಲಕ್ಕಿ ತಳಿಗಳನ್ನು ತಂದು ಸಂಶೋಧನಾ ಕೇಂದ್ರದ ಜೀನ್ ಬ್ಯಾಂಕ್ಗಳಲ್ಲಿ ಸಂಗ್ರಹಿಸಿ ವಂಶವಾಹಿನಿಯ ಮೂಲಕ ಹೊಸ ತಳಿಗಳನ್ನು ಪರಿಚಯಿಸಿದ ತಮ್ಮ ಶ್ರಮವನ್ನ ಬಹಳಷ್ಟು ಖುಷಿಯಿಂದ ಹೇಳುತ್ತಾ ಕೇಂದ್ರದಿಂದ ಆವಿಷ್ಕಾರಗೊಂಡ ಹೊಸ ತಳಿಗಳ ಪರಿಚಯವನ್ನ ಹೀಗೆ ಮಾಡಿಕೊಡುತ್ತಾರೆ.
ಈಗ ಯಾವುದೇ ಒಂದು ಬೆಡ ಗಿಡಗಳನ್ನು ಅಥವಾ ಯಾವುದೇ ಬೆಳೆಯನ್ನು ನಾವು ಬೆಳಿಬೇಕು ಅಂತಂದರೆ ಅದು ಗಿಡಗಳು ಸಸಿಗಳು ಸಿಗೋ ವ್ಯವಸ್ಥೆ ಆಗಬೇಕು. ಆದರೆ ನಮ್ಮ ಸಣ್ಣ ಸಣ್ಣ ಸಂಸ್ಥೆಗಳಿಂದ ಜಾಸ್ತಿ ಮಾಡಲಿಕ್ಕೆ ಆಗ್ತಾಯಿಲ್ಲ. ಒಂದು ಸುಮಾರು ಇಪ್ಪತ್ತು ಸಾವಿರ ಏಲಕ್ಕಿ ಗಿಡಗಳು, ಒಂದು ಇಪ್ಪತ್ತರಿಂದ ಮೂವತ್ತು ಸಾವಿರ ಕರಿಮೆಣಸಿನ ಗಿಡಗಳನ್ನು ಪ್ರತಿ ವರ್ಷ ಮಾಡಿ ರೈತರಿಗೆ ನಾವು ಕೊಡ್ತಾ ಇದ್ದೇವೆ. ಅದ್ರ ಜೊತೆಗೆ ಯಾವುದೇ ರೈತರು ಈ ಏಲಕ್ಕಿ ನರ್ಸರಿ ಅಥವಾ ಏಲಕ್ಕಿ ಗಿಡಗಳನ್ನು ಅಥವಾ ಕರಿಮೆಣಸು ಗಿಡಗಳನ್ನು ಮಾಡಿಕೊಡ್ಲಿಕ್ಕೆ ಮುಂದೆ ಬಂದರೆ ಅವರಿಗೆ ನಮ್ಮ ತಾಂತ್ರಿಕತೆಯನ್ನು ನಾವು ಒದಗಿಸ್ಲಿಕ್ಕೆ ರೆಡಿ ಇದ್ದೇವೆ.
ಸಂಸ್ಥೆ ಎಂದರೆ ಕೇವಲ ಒಬ್ಬ ವ್ಯಕ್ತಿಯಿಂದ ನಡೆಯುವಂಥದ್ದಲ್ಲ. ಹಲವು ಜನರ ಶ್ರಮ ಈ ಸಂಸ್ಥೆಯ ಐವತ್ತು ವರ್ಷಗಳ ಸುದೀರ್ಘ ಸೇವೆಗೆ ಸಂದಿದೆ. ಹಲವು ಸಂಘ ಸಂಸ್ಥೆಗಳು ಏಲಕ್ಕಿ ಸಂಶೋಧನಾ ಕೇಂದ್ರದೊಂದಿಗೆ ಕೈಜೋಡಿಸಿವೆ. ಹಲವಷ್ಟು ತರಬೇತಿ ಕಾರ್ಯಾಗಾರಗಳು, ವಿಚಾರ ಸಂಕಿರಣಗಳು, ಕ್ಷೇತ್ರ ಪ್ರಾತ್ಯಕ್ಷತೆಗಳು ಸತತವಾಗಿ ನಡೆಸಿಕೊಂಡು ಬಂದಿವೆ.
ಕೇವಲ ತಮ್ಮಿಂದ ಮಾತ್ರ ಅಲ್ಲ, ಕೃಷಿಕರ ಪಾಲ್ಗೊಳ್ಳುವಿಕೆಯೂ ಇರಬೇಕು ಎಂಬ ಉದ್ದೇಶದಿಂದ ಸಂಶೋಧನಾ ಕೇಂದ್ರದ ಮೂಲಕ ಹಲವಷ್ಟು ಸೌಲಭ್ಯಗಳನ್ನು ನೀಡುವ ಮೂಲಕ ಏಲಕ್ಕಿ ಬೆಳೆಯನ್ನು ಸಮೃದ್ಧ ಕೃಷಿಯಾಗಿ ರೂಪುಗೊಳಿಸುವ ನಿಟ್ಟಿನಲ್ಲಿ ತೊಡಗಿಸಿಕೊಂಡಿದೆ.
ಈ ಏಲಕ್ಕಿ ಸಂಶೋಧನಾ ಕೇಂದ್ರ ಅಂತ ಹೇಳಿದರೆ ನಮ್ಮ ನಮ್ಮ ಪ್ರಕಾರ ಇದೊಂದು ಸಣ್ಣ ಸಂಸ್ಥೆ. ಆದರೆ ಈ ಸಂಸ್ಥೆಯ ಒಡನಾಟವನ್ನು ನೋಡಿದರೆ ಸುಮಾರು ದೊಡ್ಡ ಸಂಸ್ಥೆಯಾಗಿ ಬೆಳ್ಕೊಂಡಿದೆ. ಕೇಂದ್ರದಲ್ಲಿ ತುಂಬ ವಿಜ್ಞಾನಿಗಳು ನೂರಾರು ರೈತರಿಗೆ ಹಲವಾರು ಇಲಾಖೆಗಳ ಸಿಬ್ಬಂದಿಗೆ ತರಬೇತಿಯನ್ನು ನೀಡ್ತಾ ಇದ್ದಾರೆ. ಅದು ನಮ್ಮ ಜೊತೆ ಸಾಂಬಾರು ಮಂಡಳಿ ಇದೆ, ಕಾಫಿ ಮಂಡಳಿ ಇದೆ, ಕರ್ನಾಟಕ ಸರ್ಕಾರದ ಕೃಷಿ ಮತ್ತು ತೋಟಗಾರಿಕಾ ಇಲಾಖೆ ಇದೆ, ಕೃಷಿ ವಿಜ್ಞಾನ ಕೇಂದ್ರ ಗೋಣಿಕೊಪ್ಪಲು, ಕೃಷಿ ಬೆಳೆಗಾರರ ಸಂಘ, ಕೊಡಗು ಬೆಳೆಗಾರರ ಸಂಘ, ಕರ್ನಾಟಕ ಬೆಳೆಗಾರರ ಸಂಘ, ಹಾಸನ ಬೆಳೆಗಾರರ ಸಂಘ, ಬಾಳುಪೇಟೆ ಬೆಳೆಗಾರರ ಸಂಘ ಜೊತೆಗೂಡಿ ರೈತರಿಗೆ ಪ್ರತಿ ವರ್ಷ ಏಲಕ್ಕಿ, ಕರಿಮೆಣಸು, ಶುಂಠಿ ಈ ಥರ ಸಾಂಬಾರುಗಳಿಗೆ ವಿಚಾರಣೆ ಸಂಕೀಟ ನಡೆಸ್ತಾ ಇದ್ದಾವೆ. ಸುಮಾರು ತೋಟಗಳಲ್ಲಿ ನಮ್ಮ ಸಂಶೋಧನೆ ನಡೀತಾನೇ ಇದೆ. ಆದರೆ ಇಲ್ಲಿ ಏನಾಗಿದೆ ಅಂದರೆ ರೈತರು ಒಪ್ಪಿಕೊಂಡಿದ್ದಾರೆ ನಮ್ಮನ್ನು. ನಾವು ಅವ್ರ ಸೋ ತೋಟದಲ್ಲೂ ಸುಧಾ ಸಂಶೋಧನೆ ಮಾಡೋ ರೀತಿಯಲ್ಲಿ ಇದ್ದಾವೆ. ಸಂಶೋಧನೆಯನ್ನು ನಾರ್ಮಲಿ ನಾವು ರೈತರ ತೋಟದಲ್ಲಿ ಮಾಡೋದಿಲ್ಲ. ಆದರೆ ಇಲ್ಲಿ ರೈತರು ಒಪ್ಕೊಂಡಿರೋದ್ರಿಂದ ನಮಗೆ ಯಾವುದೇ ಅಡಚಣೆ ಆಗಲಿಲ್ಲ.
ಸಾವಿರದ ಒಂಬೈನೂರ ನಲವತ್ನಾಲ್ಕರಲ್ಲಿ ಅಸ್ತಿತ್ವಕ್ಕೆ ಬಂದು ಐವತ್ತು ವರ್ಷಗಳ ಸುದೀರ್ಘ ಪಯಣವನ್ನು ಸಾಗಿ ಬಂದಿರುವ ಅಪ್ಪಂಗಳದ ಏಲಕ್ಕಿ ಸಂಶೋಧನಾ ಕೇಂದ್ರ ಹಲವಷ್ಟು ಸಾಧನೆಗಳನ್ನು ಮಾಡಿದ್ದರೂ ಮತ್ತಷ್ಟು ಏನನ್ನಾದರೂ ಸಾಧಿಸಿ ತೋರಿಸಬೇಕೆಂಬ ಛಲ ಹೊತ್ತಿದೆ. ಐವತ್ತು ವರ್ಷಗಳನ್ನು ಪೂರೈಸಿರುವ ಸಂಸ್ಥೆಗೆ ಮತ್ತಷ್ಟು ಜವಾಬ್ದಾರಿಗಳಿವೆ. ಅದಕ್ಕಾಗಿ ಭವಿಷ್ಯದಲ್ಲಿ ಇನ್ನೂ ಅನೇಕ ಯೋಜನೆಗಳನ್ನು ಹಮ್ಮಿಕೊಂಡಿದೆ.
ಈ ಸಂಸ್ಥೆಯ ಭವಿಷ್ಯದ ಯೋಜನೆಗಳು ಅಂತ ಹೇಳಿದರೆ, ಒಂದು ಏಲಕ್ಕಿ ಅಂದ ತಕ್ಷಣ ಯಾವುದೇ ಒಬ್ಬ ಮನುಷ್ಯನಿಗೆ ಬೇಕಾಗಿರೋದು ಏಲಕ್ಕಿಯಲ್ಲಿ ದಪ್ಪ ಕಾಯಿ ಬೇಕು, ಹಸಿರು ಬಣ್ಣದಾಗಿರಬೇಕು, ಉದ್ದವಾಗಿರಬೇಕು, ಮತ್ತು ಯಾವುದೇ ಕೀಟದ ಬಾಧೆ ಇರಬಾರ್ದು. ಅದಕ್ಕೆ ಮಾರುಕಟ್ಟೆಯಲ್ಲಿ ಉತ್ತಮ ಗುಣಮಟ್ಟದ ಉತ್ತಮ ಬೆಲೆ ಸಿಗುತ್ತೆ. ಸೊ ಆ ನಿಟ್ಟಿನಲ್ಲಿ ನಾವು ಸುಮಾರು ತಳಿಗಳನ್ನು ಅಥವಾ ಲೈನ್ಗಳನ್ನು ನಾವು ಸೆಲೆಕ್ಟ್ ಮಾಡಿ ಇಟ್ಕೊಂಡಿದ್ದೀವಿ. ಅವುಗಳನ್ನು ನಾವು ಈಗ ಸಂಶೋಧನೆಯಲ್ಲಿ ಇಟ್ಟಿದ್ದೇವೆ. ಮುಂದೆ ಆ ತಳಿಗಳು ಬಿಡುಗಡೆಯ ಹಂತದಲ್ಲಿದ್ದಾವೆ. ಸೊ ಅದು ಒಂದು ಹಸಿರು ಬಣ್ಣ ಇದ್ದರೆ ಬೆಸ್ಟ್, ಒಳ್ಳೆ ಬೆಲೆ ಬರುತ್ತೆ. ಎರಡನೆಯದಾಗಿ ನಾ ಈ ಪ್ರದೇಶದಲ್ಲಿ ಬೆಳಿಬೇಕಾಗಿರುವಂಥ ಬೇರೆ ಬೇರೆ ಬೆಳೆಗಳು ಅಂತ ಹೇಳಿದರೆ ಕರಿಮೆಣಸನ್ನು ನಾವು ಆವಾಗಿಂದ ಇಲ್ಲಿ ಬೆಳೀತಾ ಇದ್ದೇವೆ. ಕಾಫಿ ತೋಟಗಳಲ್ಲಿ ಒಂದು ಉತ್ತಮವಾಗಿ ಹೊಂದ್ಕೊಂಡಿದೆ. ನಮ್ಮ ಕೊಡಗಿನ ಅಥವಾ ಕರ್ನಾಟಕದ ರೈತರು ಕಾಫಿಗೆ ಮಾಡುವಂಥ ಕೆಲಸವನ್ನು ಕರಿಮೆಣಸಿಗೂ ಒಂದು ಸ್ವಲ್ಪ ಮಾಡ್ತಾ ಇರೋದ್ರಿಂದ ಆ ಬೆಳೆ ಈ ಪ್ರದೇಶದಲ್ಲಿ ಉಳ್ಕೊಂಡಿದೆ. ಅದರ ಜೊತೆಗೆ ನಾವೂ ಸುಧಾ ಸುಮಾರು ತಾಂತ್ರಿಕತೆಗಳನ್ನು ವರ್ಗಾವಣೆ ಮಾಡೋದ್ರಿಂದ ಉತ್ತಮ ಇಳುವರಿ ಕೊಡುವಂತಹ ತೋಟಗಳು ನಮ್ಮ ಕರ್ನಾಟಕದಲ್ಲಿ ಸುಮಾರು ರೈತರ ತೋಟಗಳಲ್ಲಿದೆ. ಅದನ್ನು ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಮಾಡಬೇಕು ಅಂತ ಉದ್ದೇಶ ಇದೆ.
ಏಲಕ್ಕಿ ಕೃಷಿಯ ವಿಷಯದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಿರುವ ಅಪ್ಪಂಗಳದ ಏಲಕ್ಕಿ ಸಂಶೋಧನಾ ಕೇಂದ್ರ ಮುಂದೆಯೂ ಕೂಡ ಮತ್ತಷ್ಟು ಸಾಧನೆ ಮಾಡಲಿ. ಸಂಬಾರ ಬೆಳೆಗಳ ರಾಣಿ ಏಲಕ್ಕಿಯ ಕಂಪು ವಿಶ್ವದೆಲ್ಲೆಡೆ ಪಸರಿಸಿದರೆ ನಮ್ಮ ಪುಟ್ಟ ಜಿಲ್ಲೆಗೂ ಹೆಮ್ಮೆ ಅಲ್ಲವೇ?
ಇದುವರೆಗೆ ಕೊಡಗು ಜಿಲ್ಲೆ ಮಡಿಕೇರಿ ತಾಲೂಕಿನ ಅಪ್ಪಂಗಳದ ಭಾರತೀಯ ಸಂಬಾರ ಬೆಳೆಗಳ ಸಂಶೋಧನಾ ಸಂಸ್ಥೆ ಏಲಕ್ಕಿ ಸಂಶೋಧನಾ ಕೇಂದ್ರದ ಕುರಿತಾದ ನುಡಿಚಿತ್ರ ಪ್ರಸಾರವಾಯಿತು. ಈ ನುಡಿಚಿತ್ರದ ರಚನೆ, ನಿರ್ಮಾಣ ಹಾಗೂ ಪ್ರಸ್ತುತಿ ಮಾದೇಟಿರ ಬೆಳ್ಳಿಯಪ್ಪ. ಸಂಕಲನ ವನಿತಾ. ಸಂಪನ್ಮೂಲ ವ್ಯಕ್ತಿಯಾಗಿ ಭಾಗವಹಿಸಿದ್ದವರು ಅಪ್ಪಂಗಳದ ಏಲಕ್ಕಿ ಸಂಶೋಧನಾ ಕೇಂದ್ರದ ಹಿರಿಯ ವಿಜ್ಞಾನಿಯಾದ ಡಾಕ್ಟರ್ ಎಸ್ ಜೆ ಅಂಕೇಗೌಡ.